ಹಳಿಯಾಳ ಪಟ್ಟಣದ ವಾರ್ಡ್ ನಂಬರ್ ಒಂದರ ಶ್ರೀ ತುಳಜಾಭವಾನಿ ದೇವಸ್ಥಾನದ ಹಿಂಬದಿಯಲ್ಲಿರುವ ಕೆರೆಗೆ ಹರಿಯುತ್ತಿದ್ದ ಚರಂಡಿ ನೀರಿಗೆ ತಡೆಯೊಡ್ಡಿ ರೈತರ ಜಮೀನುಗಳ ಪಕ್ಕದಿಂದ ಕಿರಿದಾದ ಕಾಲುವೆ ಮುಖಾಂತರ ಹರಿಬಿಡಲಾಗ್ತಿದೆ. ಇದರಿಂದಾಗಿ ಸ್ಥಳೀಯರಿಗೆ ತೊಂದರೆಯುಂಟಾಗುತ್ತಿದೆ ಎನ್ನುವ ದೂರುಗಳು ಕೇಳಿಬಂದಿವೆ. ಮಲಿನಯುಕ್ತ ನೀರು ಹರಿಯಲು ಸುಸಜ್ಜಿತ ಚರಂಡಿ ಇಲ್ಲದೆ ಆ ಭಾಗದ ಜನರಿಗೆ ಪ್ರತಿನಿತ್ಯ ತೊಂದರೆ ಉಂಟಾಗ್ತಿದೆ. ಪ್ರಮುಖವಾಗಿ ಉಡಚಮ್ಮ ದೇವಿ ಹಾಗೂ ತುಳಜಾಭವಾನಿ ದೇವಸ್ಥಾನದ ಸುತ್ತಮುತ್ತಲಿರುವ ಎರಡು ನೂರಕ್ಕೂ ಹೆಚ್ಚು ಮನೆಯ ಬಚ್ಚಲ ನೀರು ಈ ಹಿಂದೆ ಕೆರೆಗೆ ಸೇರ್ತಾ ಇತ್ತು. ಕಳೆದ ಹತ್ತು ತಿಂಗಳ ಹಿಂದೆ ಶಾಸಕ ಆರ್ ವಿ ದೇಶಪಾಂಡೆ ವಿಶೇಷ ಪ್ರಯತ್ನದ ಫಲವಾಗಿ ಕೆರೆಯ ಹೂಳನ್ನ ತೆಗೆದು ಸುತ್ತಲೂ ವಾಕಿಂಗ್ ಪಾತ್ ನಿರ್ಮಾಣ ಮಾಡಲಾಗಿದೆ ಹಾಗೂ ಕೆರೆಗೆ ಹರಿದು ಬರುತ್ತಿದ್ದ ಚರಂಡಿ ನೀರನ್ನ ಕೆರೆಗೆ ಹರಿಬಿಡದಂತೆ ಅವರು ನೀಡಿದ ಸೂಚನೆ ಮೇರೆಗೆ ಮಲಿನಯುಕ್ತ ನೀರನ್ನ ಹೊರಬಿಡಲಾಗ್ತಿದೆ. ಒಂದು ಬದಿಯಲ್ಲಿ ಮಾತ್ರ ಸುಸಜ್ಜಿತ ಚರಂಡಿ ನಿರ್ಮಿಸಿ ಮಲಿನಯುಕ್ತ ನೀರು ಕೆರೆಗೆ ಸೇರದಂತೆ ಕ್ರಮ ಕೈಗೊಳ್ಳಲಾಗಿದೆ. ಆದರೆ ತುಳಜಾ ಭವಾನಿ ದೇವಸ್ಥಾನದ ಹಿಂದುಗಡೆಯಿಂದ ಕೆರೆಗೆ ಸೇರುತ್ತಿದ್ದ ಮಲಿನಯುಕ್ತ ನೀರನ್ನ ರೈತರ ಜಮೀನುಗಳ ಮುಖಾಂತರ ಹೊರಹಾಕಲಾಗುತ್ತದೆ. ಆ ಭಾಗದಿಂದ ಹರಿದು ಬಂದ ಮಲಿನ ನೀರು ಸುಸಜ್ಜಿತ ಚರಂಡಿ ಇಲ್ಲದ ಕಾರಣ ನೀರು ಕಿರಿದಾದ ಕಾಲುವೆಯಲ್ಲಿ ಸಂಗ್ರಹವಾಗ್ತಿದೆ. ಇದರಿಂದಾಗಿ ದುರ್ವಾಸನೆ ಸೂಸುತ್ತಿದ್ದು ಸೊಳ್ಳೆಗಳ ಕಾಟದಿಂದ ಈ ಭಾಗದ ಜನತೆಯು ಬೇಸತ್ತಿದ್ದಾರೆ. ಅಷ್ಟೇ ಅಲ್ಲದೆ ಮಲಿನಯುಕ್ತ ನೀರು ಹರಿದು ಹೋಗಲು ಚರಂಡಿ ನಿರ್ಮಿಸಿಕೊಡುವಂತೆ ಪುರಸಭೆಯವರಿಗೆ ಹಲವಾರು ಬಾರಿ ವಿನಂತಿ ಮಾಡಿದ್ರೂ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ ಹಾಗೂ ಪುರಸಭೆ ಅಧಿಕಾರಿಗಳು ಈ ಕೆರೆ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಎಂಬ ಉತ್ತರವನ್ನ ನೀಡ್ತಿದ್ದಾರೆ ಎಂದು ಜನತೆ ದೂರಿದ್ದಾರೆ. ನೀರಿನ ಪ್ರಮಾಣ ಹೆಚ್ಚಾದಂತೆ ಮಲಿನಯುಕ್ತ ನೀರು ಚರಂಡಿ ಬಳಿ ಇರುವ ಮನೆಗಳ ಹಿತ್ತಲವರೆಗೂ ನಿಲ್ಲುತ್ತದೆ. ಈ ಸಮಸ್ಯೆ ಕಳೆದ ಮೂವತ್ತು ವರ್ಷಗಳಿಂದ ಇದ್ದರೂ ಯಾರೂ ಪರಿಹರಿಸಲು ಪ್ರಯತ್ನ ಪಟ್ಟಿಲ್ಲ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ಚರಂಡಿ ನಿರ್ಮಿಸಿಕೊಡಬೇಕೆಂದು ಆ ಭಾಗದ ಜನತೆ ಆಗ್ರಹಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜನ್ಮ ದಿನಾಚರಣೆ ಪ್ರಯುಕ್ತ ಸೇವೆ ಮತ್ತು ಸಮರ್ಪಣೆ ಘೋಷವಾಕ್ಯದೊಂದಿಗೆ ಇಪ್ಪತ್ತು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮದ ಭಾಗವಾಗಿ ರವಿವಾರ ತಾಲೂಕಿನ ನಿಚ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಸಭಾಭವನದಲ್ಲಿ ರಕ್ತದಾನ ಶಿಬಿರ ನೆರವೇರಿತು. ಶಾಸಕ ಸುನಿಲ್ ನಾಯ್ಕ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, Govind Naik, Rajesh Naik, N S Hegde, R G Hegde, Ravi Naik Jali, Mohan Naik, Bhaskar Daimane, Suresh Naik Mankuli, Santosh Naik, Srikanth Naik, doctor Savita Kamath, doctor Veena, doctor Yogesh, doctor Ravi, Mahendra Naik, Pandu Naik ಮೊದಲಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸುಬ್ರಾಯ್ ದೇವಾಡಿಗ, ಪ್ರಧಾನಮಂತ್ರಿಗಳ ಜನ್ಮ ದಿನಾಚರಣೆಯನ್ನ ಕಳೆದ ಸೆಪ್ಟೆಂಬರ್ ಹದಿನೇಳರಿಂದ ನರೇಂದ್ರ ಮೋದಿಯವರು ಸಕ್ರಿಯ ರಾಜಕಾರಣಕ್ಕೆ ಬಂದು ಇಪ್ಪತ್ತು ವರ್ಷ ಕಳೆದ ಹಿನ್ನೆಲೆಯಲ್ಲಿ ಇಪ್ಪತ್ತು ದಿನಗಳ ಕಾಲ ಆಚರಿಸಲಾಗ್ತಿದೆ. ಭಟ್ಕಳದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಶ್ರೀಕಾಂತ್ ನಾಯ್ಕ್ ನೇತೃತ್ವದಲ್ಲಿ ರಕ್ತದಾನ, ಆರೋಗ್ಯ ತಪಾಸಣೆ, ಉಚಿತ ನೇತ್ರ ತಪಾಸಣೆ ಶಿಬಿರವನ್ನ ಆಯೋಜಿಸಿದ್ದೇವೆ. ಎಪ್ಪತ್ತೊಂದು ಜನರು ರಕ್ತದಾನ ಮಾಡುವ ಗುರಿ ಇದೆ ಎಂದರು.
ಸನ್ಮಾನ್ಯ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬದ ನಿಮಿತ್ತ ಸೆಪ್ಟೆಂಬರ್ ಹದಿನೇಳು ಅವರದು ಹುಟ್ಟುಹಬ್ಬದ ಕಾರ್ಯಕ್ರಮ ನಾವು ತಾಲೂಕಿನಾದ್ಯಂತ ಮಾಡಿದ್ದೇವೆ. ಸೇವೆ ಮತ್ತು ಸಮರ್ಪಣಾ ಅಭಿಯಾನದ ಅಡಿಯಲ್ಲಿ ಅಕ್ಟೋಬರ್ ಏಳರ ತನಕ ಸುಮಾರು ಇಪ್ಪತ್ತು ದಿನಗಳ ಕಾರ್ಯಕ್ರಮವನ್ನು ಪಕ್ಷ ನಮಗೆ ಕೊಟ್ಟಿದೆ. ಆ ಇಪ್ಪತ್ತು ದಿನ ಕಾರ್ಯಕ್ರಮಗಳಲ್ಲಿ ನಾವು ಏಳು ವಿಭಾಗಗಳನ್ನು ಮಾಡಿದ್ದೇವೆ. ಆ ಏಳು ವಿಭಾಗಗಳಲ್ಲಿ ಪ್ರಮುಖವಾದ ಇವತ್ತು ಆರೋಗ್ಯ ಚಟುವಟಿಕೆ ಸಂಬಂಧಪಟ್ಟದ್ದು. ಇವತ್ತು ಭಟ್ಕಳ ಮಂಡಲದಲ್ಲಿ ಆರೋಗ್ಯ ಚಟುವಟಿಕೆ ಸಂಬಂಧಪಟ್ಟಂತೆ ಮೂರು ಕಾರ್ಯಕ್ರಮಗಳು ನಡೀತವೆ. ಒಂದು ರಕ್ತದಾನ ಶಿಬಿರ, ಇನ್ನೊಂದು ಉಚಿತ ಆರೋಗ್ಯ ಶಿಬಿರ ಹಾಗೂ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ. ಈ ಮೂರು ವಿಭಾಗಗಳು ಭಟ್ಕಳ ಮಂಡಲದ ನೇತೃತ್ವವನ್ನು ನಮ್ಮ ಮಾನ್ಯ ಶ್ರೀಕಾಂತ್ ನಾಯ್ಕರು, ಜಿಲ್ಲಾ ಮಾಜಿ ಸೈನಿಕರ ಪ್ರಕೋಷ್ಠ ಸಂಚಾಲಕರು ವಹಿಸಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಜವಾಬ್ದಾರಿಯನ್ನು ನಮ್ಮ ಜಿಲ್ಲಾ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಅವರು ವಹಿಸಿದ್ದಾರೆ. ಅವರು ಇವತ್ತು ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಿಗ್ಗೆ ಸಭಾ ಕಾರ್ಯಕ್ರಮ ನಡೀತು. ಒಂದು ಅಕ್ಟೋಬರ್ ಏಳರ ತನಕ ಈ ಒಂದು ಸೇವಾ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇರ್ತವೆ.
ಅಘನಾಶಿನಿ ಮುಖ್ಯ ರಸ್ತೆಯಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವ ಗುಡೇಕೊಪ್ಪ ಗ್ರಾಮಕ್ಕೆ ಹಲವು ದಶಕಗಳೇ ಕಳೆದರೂ ರಸ್ತೆ ಸೌಕರ್ಯವಿಲ್ಲ. ಕಾಲುದಾರಿಯೇ ಇಲ್ಲಿನವರಿಗೆ ಹೆದ್ದಾರಿ. ಮಳೆಗಾಲದಲ್ಲಿ ಕುತ್ತಿಗೆ ಮಟ್ಟ ನೀರು ತುಂಬಿಕೊಂಡ್ರೆ ನಡೆಯೋದು ಕೂಡ ಕಷ್ಟ. ಶಾಲಾ ಮಕ್ಕಳು, ಅನಾರೋಗ್ಯಕ್ಕೊಳಗಾದವರು ತೀವ್ರ ಸಮಸ್ಯೆ ಎದುರಿಸಬೇಕಾದ ಸ್ಥಿತಿ ಇದ್ದು, ಈ ಬಗ್ಗೆ ಸ್ಟೋರಿ ಇಲ್ಲಿದೆ ನೋಡಿ. ಅಘನಾಶಿನಿ ಮುಖ್ಯ ರಸ್ತೆಯಿಂದ ಒಂದು ಕಿಲೋಮೀಟರ್ವರೆಗೆ ತುಂಬಲೆ ಮಠದವರೆಗೆ ಸಾಗಿದ ಬಳಿಕ ಅಲ್ಲಿಂದ ಗುಡ್ಡೆಕೊಪ್ಪ ಗ್ರಾಮ ಶುರುವಾಗುತ್ತದೆ. ಪಟಗಾರ ಸಮುದಾಯದವರು ಮುನ್ನೂರಕ್ಕೂ ಹೆಚ್ಚು ಮಂದಿ ಇದ್ದಾರೆ. ದುರಾದೃಷ್ಟಕ್ಕೆ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಬಹಳಷ್ಟು ಇದೆ. ಪ್ರಾಥಮಿಕ ಶಾಲೆ ಮುಗಿಸಿದ ಮಕ್ಕಳು ಹೆಚ್ಚಿನ ಓದಿಗಾಗಿ ಹೊಲನಗದ್ದೆ ಅಥವಾ ಗುಡೆ ಅಂಗಡಿ ಶಾಲೆಗೆ ನಡಿಗೆಯಲ್ಲಿ ಸಾಗಬೇಕಾಗಿದೆ. ದಿನಸಿ, ಸಿಲಿಂಡರ್, ಗ್ಯಾಸ್ ಸೇರಿದಂತೆ ಯಾವುದೇ ಮನೆ ಬಳಕೆ ವಸ್ತುಗಳನ್ನ ಸಾಗಿಸಲು ವಾಹನ ಸಂಚಾರಕ್ಕೆ ಅವಕಾಶ ಇಲ್ಲದ ಕಾರಣ ಹೆಗಲ ಮೇಲೆ ಹೊತ್ತೊಯ್ದು ಕಿಲೋಮೀಟರ್ ಗಟ್ಟಲೆ ಸಾಗಬೇಕು. ಇತ್ತೀಚೆಗೆ ವೃದ್ಧನೊಬ್ಬ ತೀವ್ರ ಅನಾರೋಗ್ಯದಿಂದ ಬಳಲಿದಾಗ ಗ್ರಾಮಸ್ಥರೇ ಕಿಲೋಮೀಟರ್ ದೂರ ಹೊತ್ತೊಯ್ದು ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಹೃದಯ ವಿದ್ರಾವಕ ಘಟನೆಗಳಿಗೆ ಇಲ್ಲಿನ ಅವ್ಯವಸ್ಥೆ ಸಾಕ್ಷಿಯಾದರೂ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಇನ್ನೂ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಎಂದು ವಿಷಾದತೆ ವ್ಯಕ್ತಪಡಿಸುತ್ತಾರೆ ಸ್ಥಳೀಯರು. ಮುಖ್ಯವಾಗಿ ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳಿಗೂ ಗುಡೇಕೊಪ್ಪ ಗ್ರಾಮ ಪವರ್ಫುಲ್ ವೋಟ್ ಬ್ಯಾಂಕ್ ಆಗಿದೆ. ಚುನಾವಣೆ ಸಮಯದಲ್ಲಿ ರಸ್ತೆ ಮಾಡಿಕೊಡುತ್ತೇವೆ ಎನ್ನುವ ಮೂಲಕವೇ ಇಲ್ಲಿನ ಜನರ ಮತಗಳನ್ನ ಸೆಳೆಯುತ್ತಾರೆ. ಗುಡೇಕೊಪ್ಪಕ್ಕೆ ಮೂರು ಕಡೆಯಿಂದ ಇಲ್ಲಿ ರಸ್ತೆ ಮಾಡಿಕೊಡಲು ಅವಕಾಶ ಇದೆಯಾದ್ರೂ ನಡುವೆ ಖಾಸಗಿ ಜಾಗಗಳು ಅಡ್ಡ ಬಂದಿವೆ. ಆದರೆ ಸರ್ಕಾರ ಪ್ರಯತ್ನಿಸಿದ್ರೆ ಜಾಗದ ಮಾಲೀಕರ ಜೊತೆಗೆ ಮಾತನಾಡಿ ಪುಟ್ಟ ರಸ್ತೆ ನಿರ್ಮಾಣದ ಬಗ್ಗೆ ಚರ್ಚಿಸಿ ಅವರಿಗೆ ಸಿಗಬೇಕಾದ ಪರಿಹಾರ ದೊರಕಿಸುವ ಕಾರ್ಯ ಮಾಡಬಹುದಾಗಿದೆ. ಈ ಬಗ್ಗೆ ಇಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು, ಶಾಸಕರು ಕೂಡ ಮುತುವರ್ಜಿ ವಹಿಸಬೇಕೆಂಬುದು ಹಲವರ ಒತ್ತಾಯವಾಗಿದೆ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ್. ಸ್ವಾಗತ್ ಜ್ಯುವೆಲ್ಲರ್ಸ್. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, ಕಾರವಾರ್.